ಚಿತ್ರಣ ಸ್ಪಷ್ಟವಾಗಿದೆ. ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು, ಅಧಿಕೃತ ಘೋಷಣೆ ಒಂದೇ ಬಾಕಿ ಇರೋದು. ಮೂರು ಕ್ಷೇತ್ರಗಳಲ್ಲಿ ಗೆಲುವಿನ ನಗೆ ಬೀರಿದೆ ಕಾಂಗ್ರೆಸ್. ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇರತಕ್ಕಂಥ ಕಾಂಗ್ರೆಸ್ ಪಕ್ಷದ ಲಿಟ್ಮಸ್ ಟೆಸ್ಟ್ ಆಗಿತ್ತು ಈ ಚುನಾವಣೆ. ಕಾಂಗ್ರೆಸ್ ಪಕ್ಷದ ವ್ಯಾಲ್ಯೂಯೇಷನ್ ನಡೀತಾ ಇತ್ತು ಈ ಚುನಾವಣೆಯ ಮೂಲಕ. ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ, ಎಷ್ಟು ಅಂತರದಿಂದ ಗೆಲ್ಲುತ್ತೆ, ಯಾರು ಗೆಲ್ತಾರೆ ಅನ್ನೋದು ಕಾಂಗ್ರೆಸ್ ಆಡಳಿತಕ್ಕೆ ಒಂದು ವ್ಯಾಲ್ಯೂಯೇಷನ್ ಆಗಿತ್ತು. ಕಾಂಗ್ರೆಸ್ ಏನಾದರೂ ಸೋತಿದ್ರೆ ಅದು ಕಾಂಗ್ರೆಸ್ ಆಡಳಿತದ ಸೋಲಾಗ್ತಿತ್ತು, ಸಿದ್ದರಾಮಯ್ಯರ ಸೋಲಾಗ್ತಿತ್ತು, ಶಿವಕುಮಾರ್ ಸೋಲಾಗ್ತಾ ಇತ್ತು, ಗ್ಯಾರಂಟಿಗಳ ಸೋಲಾಗ್ತಾ ಇತ್ತು, ಹೈಕಮಾಂಡ್ನ ಸೋಲಾಗ್ತಾ ಇತ್ತು. ಆದ್ರೆ ಕರ್ನಾಟಕದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡಿದೆ. ಈ ಮೂಲಕ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರಿಗೆ ಡವಡವನ್ನುಂಟು ಮಾಡಿದೆ. ಯಾಕಂದ್ರೆ BY Vijayendra ಅವರು ತೋರಿಸಬೇಕಾಗಿತ್ತು ಈ ಉಪಚುನಾವಣೆಯ ಮೂಲಕ ಒಂದಾದ್ರೂ ಬಿಜೆಪಿ ಗೆದ್ದು. ಅವರ ನೇತೃತ್ವದಲ್ಲಿ ನಡೆದಂತ ಉಪಚುನಾವಣೆ, ಸಾಮಾನ್ಯವಾಗಿ ಉಪಚುನಾವಣೆಗಳಲ್ಲಿ ಆಡಳಿತ ಪಕ್ಷಕ್ಕೆ ನಾಗರಿಕರ ಬರುತ್ತೆ, ಮತದಾರರ ಒಲವಿರುತ್ತೆ, ಸರಿ. ಆದರೆ ವಿರೋಧ ಪಕ್ಷಕ್ಕೆ ಅವಕಾಶವೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇರೋದಿಲ್ಲ. ಅಂತ ಒಂದು ಹೋರಾಟದ ಛಲವನ್ನ ಬಿಜೆಪಿ ತೋರಿಸಬೇಕಾಗಿತ್ತು. ಹಾಗಾಗಿ BY Vijayendra ಅವರಿಗೂ ಸಹ ಇದೊಂದು ಉತ್ತರಿಸಬೇಕಾದಂತ ಪ್ರಶ್ನೆ ಆಗಿದೆ, ಸವಾಲಾಗಿದೆ. CP Yogeshwar ಚನ್ನಪಟ್ಟಣದಲ್ಲಿ ಗೆಲುವು, ಅನ್ನಪೂರ್ಣ ತುಕಾರಾಂ ಶಿಗ್ಗಾವಿಯಲ್ಲಿ ಗೆಲುವು, ಯಾಸೀರ್ ಅಹಮದ್ ಖಾನ್ ಪಠಾಣ್ ಸಂಡೂರಿನಲ್ಲಿ ಗೆಲುವು, ಯಾಸೀರ್ ಅಹಮದ್ ಖಾನ್ ಶಿಗ್ಗಾವಿಯಲ್ಲಿ ಗೆಲುವು, ಯಾಸೀರ್ ಅಹಮದ್ ಪಠಾಣ್ ಪೈಲ್ವಾನ್ ಶಿಗ್ಗಾವಿಯಲ್ಲಿ ಬಸವರಾಜ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿಯವರನ್ನು ಸೋಲಿಸಿದ್ದಾರೆ. ಅನ್ನಪೂರ್ಣ ತುಕಾರಾಂ ಸಂಡೂರಿನಲ್ಲಿ ಗೆಲುವು ಕಂಡಿದ್ದಾರೆ. CP Yogeshwar ಚನ್ನಪಟ್ಟಣದಲ್ಲಿ ಗೆಲುವು. ಈ ಮೂಲಕ ಕಾಂಗ್ರೆಸ್ ಕರ್ನಾಟಕದಲ್ಲಿ ಕ್ಲೀನ್ ಸ್ವೀಪ್ ಮಾಡಿದೆ. ಇದೇನು ಅದ್ಭುತ ಬ್ಯಾಟಿಂಗ್ನ ಮೂಲಕ ಈ ಮೈದಾನದಲ್ಲಿ ಈ ಮೂರು ಪಂದ್ಯಗಳನ್ನ ಗೆದ್ದಿದೆ ಕಾಂಗ್ರೆಸ್. ಎಡೆಬಿಡದೆ ಚುನಾವಣಾ ಪ್ರಚಾರವನ್ನು ಮಾಡಿದಂತ DK brothers, Zameer Ahmed Khan, Siddaramaiah ಅವರಂತೂ ಶಿಗ್ಗಾವಿಗೆ ಎಷ್ಟು ಬಾರಿ ಹೋದ್ರು, ಸಂಡೂರಿಗೆ ಎಷ್ಟು ಬಾರಿ ಹೋದ್ರು. ಹಾಗಾಗಿ ಕಾಂಗ್ರೆಸ್ ಈಗ ಗೆಲುವಿನ ನಗೆ ಬೀರಿದೆ. CP Yogeshwar ಸೈನಿಕ ಅವರು ತಂತ್ರಗಾರಿಕೆಯನ್ನ ಮಾಡಿದರು.
JDS ticket ಅಂತ ಸ್ಪರ್ಧೆ ಮಾಡೋದ, ಬಿಜೆಪಿ ಟಿಕೆಟ್ ಅಂತೂ ಸಿಗಲ್ಲ ಅಂತ ಸ್ಪಷ್ಟವಾಗ್ಬಿಟ್ಟಿತ್ತು. ಯಾಕಂದ್ರೆ ಕುಮಾರಸ್ವಾಮಿ ಅವರಿಗೆ ಗೆದ್ದ ಕ್ಷೇತ್ರ ಅದು, JDS ತನಗೆ ಬೇಕು ಅಂತ ಕೇಳುತ್ತೆ. ಹಾಗಾಗಿ JDS ticket ಸ್ಪರ್ಧೆ ಮಾಡಬೇಕು ಅಂತೇಳಿ ಬಿಜೆಪಿ ಅವರಿಗೆ ಹೇಳಿದಾಗ ಆಯ್ತು ಅಂತ ಒಪ್ಕೊಂಡ್ರು. ಕುಮಾರಸ್ವಾಮಿ ಅವ್ರ ಜೊತೆಗೂ ಮಾತುಕತೆ ಆಯ್ತು. ಆದ್ರೆ ನಾಮಿನೇಷನ್ ಮಾಡಲಿಕ್ಕೆ 2 ದಿನ ಇದೆ, 1 ದಿನ ಇದೆ ಅಂದಾಗ್ಲೂ ಸಹ ಇವರ ಅಭ್ಯರ್ಥಿತನವನ್ನ ಘೋಷಣೆ ಮಾಡದೇ ಇದ್ದಾಗ ಅವ್ರಿಗೆ ಏನೋ ಒಂದು ಷಡ್ಯಂತ್ರದ ವಾಸನೆ ಬಂತು CP ಯೋಗೀಶ್ವರ್ಗೆ. ಇಲ್ಲ, ನಾನು ಇಲ್ಲಿದ್ರೆ ಬಲಿಯಾಗ್ಬಿಡ್ತೇನೆ, ಬಕ್ರ ಆಗ್ಬಿಡ್ತೇನೆ, ನನಗೆ JDS ticket ಸಿಗಲ್ಲ, BJP ticket ಕೊಡಲ್ಲ, ಹಾಗಾಗಿ ನಾನು ಈ ಕ್ಷೇತ್ರದಲ್ಲಿ ಉಳಿಬೇಕು ಅಂತಂದ್ರೆ ಬೇರೆ ತರದ ತಂತ್ರಗಾರಿಕೆಯನ್ನ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಿದ್ರು. ಇತ್ತ ಕಾಂಗ್ರೆಸ್ಗೂ ಸಹ DK Shivakumar ನಾನೇ ಅಭ್ಯರ್ಥಿ ಅಂತ ಹೇಳಿರ್ಬೋದು, ಆದ್ರೆ ಅವ್ರು ಬಂದು ಸ್ಪರ್ಧೆ ಮಾಡೋಕ್ಕಾಗ್ತಾ ಇದ್ದಿದ್ದಿಲ್ಲ. ಇನ್ನು DK Suresh ಅವ್ರನ್ನ ಸ್ಪರ್ಧೆ ಮಾಡಿ ಅಂತ ಒತ್ತಾಯ ಇತ್ತು. ಆದ್ರೆ ಎಲ್ಲಿ ಅವರು ಚನ್ನಪಟ್ಟಣ ಕ್ಷೇತ್ರದವ್ರು ಅಲ್ಲ, ಅವರು ಕನಕಪುರದವರು ಅಂತ ಏನಾದರೂ ಬಂದು ಅದು ಏನಾದರೂ ವಿರುದ್ಧ ಆಗ್ಬಿಟ್ರೆ ಅಂತಕ್ಕಂಥ ಚಿಂತೆ ಇತ್ತು. ಅವರು ಸಹ ತಂತ್ರಗಾರಿಕೆ ಮಾಡ್ತಾ ಇದ್ರು. ಅಂತಿಮವಾಗಿ CP ಯೋಗೇಶ್ವರ್ಗೆ BJP JDS ಬೇಡವಾಗಿತ್ತು. DK Shivakumar, DK Suresh ಅವರಿಗೆ.